Hi friends, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನೊಂದು ಬೆಂಗಳೂರಿಂದು ಇಲ್ಲಿ ಸಾಗರದಿಂದ ಬೆಂಗಳೂರಿಗೆ ಹೋಗಿದ್ವಿ. ಏನಕ್ಕೆ ಹೋಗ್ತೀವಿ ಅಂತ ಹೇಳಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ನಿಮ್ಮ ಜೊತೆಗೆ ಹೇಳಿದ್ದೆ. ಸೊ ಅದರದ್ದೇ ಕಂಟಿನ್ಯೂಷನ್ ವಿಡಿಯೋ ಫ್ರೆಂಡ್ಸ್, ನಾವು ಬೆಂಗಳೂರಿಗೆ ಏನಕ್ಕೆ ಹೋಗಿದ್ವಿ ಅಂತ ಹೇಳಿ. ಫ್ರೆಂಡ್ಸ್, ನಾನು ಏನು ಜಾಸ್ತಿ ಏನು ಸಸ್ಪೆನ್ಸ್ ಏನೂ ಇಡಲ್ಲ ನಿಮ್ಮ ಜೊತೆಗೆ. ಸೊ ನಾನು ಹೇಳ್ಬಿಡ್ತೀನಿ ಏನಕ್ಕೆ ಹೋಗಿದ್ವಿ ಅಂತ ಹೇಳಿ. ಫ್ರೆಂಡ್ಸ್, ನಾವು ನ್ಯೂ ಕಾರ್ ಪರ್ಚೇಸ್ ಮಾಡಿದ್ವಿ. ಅದನ್ನೇ ನಾವು ಅದ್ರ ಡೆಲಿವರಿ ತೊಗೊಳಕ್ಕಂತ ಹೇಳಿ ನಾವು ಬೆಂಗಳೂರಿಗೆ ಹೋಗಿದ್ವಿ. ಸೊ ಕಾರ್ ಪರ್ಚೇಸ್ ಮಾಡಿ ಆಲ್ರೆಡಿ ನಾವು ಒನ್ ಮಂತ್ ಆಯಿತು. ಸೊ ಅವರು ಡೆಲಿವ್ರಿ ಕೊಡೋಕ್ಕೆ ನಮಗೆ ಲೇಟ್ ಮಾಡಿದ್ದಾರೆ. ಆದ್ರೂ ಒನ್ ಮಂತ್ ಅಂದರೆ ತುಂಬಾ ಲೇಟ್ ಆಗಿಬಿಡ್ತು. ಸೊ ನಾವು ಪರ್ಚೇಸ್ ಮಾಡಿ ಕಿ ಆದಮೇಲೆ ಪರ್ಚೇಸ್ ಮಾಡಿದವ್ರದ್ದೆಲ್ಲರದು ಅವ್ರ ಕಾರಿಂದು ಡೆಲಿವ್ರಿ ಕೊಟ್ಟಾಗಿದೆ. ಸೊ ನಮ್ಮದೇ ಕೊಡೋದು ಲೇಟ್ ಆಯಿತು ಒಂದು ಸ್ವಲ್ಪ. ಅದೇ ಫ್ರೆಂಡ್ಸ್, ನಾವು ಹೊಸ ಕಾರು ನಮ್ಮದಿದು. ನಾವು ಕ್ಯಾಂಟೀನ್ ಥ್ರೂ ಕ್ಯಾಂಟೀನ್ ಥ್ರೂ ಅಂದರೆ ನಮ್ಮದು ಹಸ್ಬೆಂಡಿನ ಆರ್ಮಿಯಲ್ಲಿದ್ದರಲ್ವ, ಸೊ ಆರ್ಮಿ ಕ್ಯಾಂಟೀನ್ ಥ್ರೂ ನಾವು ಇದನ್ನು ಈ ಕಾರನ್ನು ಪರ್ಚೇಸ್ ಮಾಡಿದ್ದು. ಫ್ರೆಂಡ್ಸ್, ಈ ಕಾರದ್ದು ಫುಲ್ ಡೀಟೇಲ್ ಮತ್ತು ಆರ್ಮಿ ಕ್ಯಾಂಟೀನಿಂದ ಪರ್ಚೇಸ್ ಮಾಡಿದ್ದು ನಾನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಆರ್ಮಿಯಲ್ಲಿ ಯಾರಿದ್ದಾರೆ ಅವ್ರು ಯಾರು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ದವರಿಗೆ ಸೊ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ಇನ್ನೊಂದು ವೀಡಿಯೋ ನಾನು ಇದ್ರ ಮೇಲೆ ಮಾಡಿ ಹಾಕ್ತೀನಿ. ಫ್ರೆಂಡ್ಸ್, ನಾವು ಇದು ಹೊಸ ಕಾರ್ ತಗೊಂಡು ಅಲ್ಲಿ ಪೂಜೆ ಅಂತೂ ಮಾಡಿದ್ವಿ, ಬಟ್ ಹೇಗೋ ಸಮಾಧಾನ ಆಗಿಲ್ಲ ಪೂಜೆ ಮಾಡಿದ್ದು. ಯಾಕಂದರೆ ಅಲ್ಲಿ ಅಷ್ಟು ಅಂದರೆ ರೋಡ್ ಸೈಡಿಗೆ ಗಾಡಿ ನಿಲ್ಲಿಸಿದ್ದಾರೆ ಫ್ರೆಂಡ್ಸ್. ಗಾಡಿ ಬೇರೆ ಗಾಡಿ ಎಲ್ಲ ಓಡಾಡ್ತಾ ಇದ್ವು, ಕಾರೆಲ್ಲ ತುಂಬ ಕಂಜೆಸ್ಟೆಡ್ ಆಗಿತ್ತು ಪ್ಲೇಸಲ್ಲಿ. ನಿಂತು ಪೂಜೆ ಕರೆಕ್ಟಾಗಿ ಏನು ಮಾಡೋಕ್ಕಾಗಲ್ಲ, ಬಟ್ ಆದ್ರೂ ಮೂವ್ ಮಾಡಬೇಕಲ್ವ ಗಾಡಿನ, ಹೊಸ ಗಾಡಿ ತಗೊಬಂದಿದ್ದು. ಸೊ ಅಲ್ಲಿ ಅದಕ್ಕೋಸ್ಕರ ಪೂಜೆ ಹೆಂಗೂ ಮಾಡಲೇಬೇಕು ಅಂತ ಹೇಳಿ ನಾವು ಅದೇ ಪೂಜೆ ಮಾಡಿ ತ ಮೂವ್ ಮಾಡಿದರು ಗಾಡಿನ. ಅದೇ ನಾವು ಕುತ್ಕೊಂಡೀಗ ಅಲ್ಲಿಂದ ನಮ್ಮ ಮನೆ ದೇವ್ರು ಏನಿದೆಯಲ್ಲ ಅಲ್ಲಿಗೆ ನಾವು ಹೋಗ್ತಾ ಇದ್ವಿ. ಅಲ್ಲಿ ಕರೆಕ್ಟಾಗಿ ಪೂಜೆ ಎಲ್ಲ ಮಾಡಿಸೋಣ ಅಂತ ಹೇಳಿ ಅದೇ ನಾವು ಇದು ಬೆಂಗಳೂರಿಂದ ಚಿಕ್ ಆನ್ the road Chikkamagaluru ಹೋಗ್ತಾ ಇದ್ವಿ. ವ್ಯೂ ನೋಡ್ಬೋದು ಫ್ರೆಂಡ್ಸ್, ಸಂಜೆ ಆಗಿ ಹೋಗಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಕ್ಕಪಕ್ಕ ಗುಡ್ಡಗಳು. ನಮಗಂತೂ ಮಕ್ಕಳಿಗಂತೂ ತುಂಬಾ ಖುಷಿ ಆಗ್ ಆಗತ್ತೆ. ಯಾಕಂದರೆ ಕಾರಲ್ಲಿ ಕುತ್ಕೊಂಡು ಈ ಥರ ಲಾಂಗ್ ಡ್ರೈವ್ ಹೋಗಿ ನೋಡೋದು, ಈ ಥರ ನೇಚರನ್ನು ನೋಡೋದೇ ಬೇರೆಯೇ ಒಂಥರ ಅವ್ರಿಗೆ ಖುಷಿ ಆಗುತ್ತೆ. ಅವ್ರು ತುಂಬ ಕಿರ್ಚಾಡೋದು ಕೂಗಾಟ ಮಾಡ್ತಾಯಿದ್ರು ಗಾಡಿಯಲ್ಲಿ. ಸೊ ಅದಕ್ಕೆ ನಾನು ವಾಯ್ಸ್ ಮ್ಯೂಟ್ ಇಟ್ಟೀನಿ, ಸೈಲೆಂಟ್ ಮಾಡೀನಿ. ಇದು ನಮ್ಮದು ಚಿಕ್ಕಮಂಗ್ಳೂರಿಂದು ನಿರ್ವಾಣ ಸ್ವಾಮಿ ಮಠಕ್ಕೆ ನಾವು ಬಂದಿದ್ವಿ ಫ್ರೆಂಡ್ಸ್. ಈ ಇದು ನಿರ್ವಾಣ ಸ್ವಾಮಿ ಮಠದ್ದು ಒಂದು ವಿಡಿಯೋ ನಾನು ಆಲ್ರೆಡಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಆದ್ರೂ ಇನ್ನೊಂದು ಸತಿ ನಾವಲ್ಲಿ ಹೋಗಿದ್ದೀವಲ್ಲ, ಅದೇ ನಿಮಗೆ ತೋರಿಸ್ತಾ ಇದ್ದೀನಿ ಫುಲ್ ಮಠ ಹೇಗಿದೆ ಅಂತ ಹೇಳಿ. ಮಠ ಫ್ರೆಂಡ್ಸ್ ಇದು.
ಅಲ್ಲಿ ಹೋಗಿ ನಾವು ಅದೇ ಪೂಜೆಗೆ ಗಾಡಿ ಪೂಜೆ ಮಾಡೋಕ್ಕಂತ ಹೇಳಿ ಬಂದಿದ್ದೀವಿ. ಸೊ ಅಲ್ಲಿ ಪೂಜೆ ನಡೆಯೋದು ಬಾಕಿ ದಿನ ಆದರೆ ಸೋಮವಾರ ಎಲ್ಲ ಆದರೆ ಬೇಗ ಆಗುತ್ತೆ ಒಂದು ಸ್ವಲ್ಪ. ಬೇರೆ ದಿನ ಆದರೆ ಒಂದು ಹನ್ನೆರಡುವರೆ ಅಷ್ಟೊತ್ತಿಗೆ ಪೂಜೆ ಅಲ್ಲಿ ಮಾಡೋದು ಫ್ರೆಂಡ್ಸ್. ಅದಕ್ಕೋಸ್ಕರ ಐನಿಯವರು ಬ ಇದು ಪೂಜೆ ಮಾಡ್ತಾ ಇದ್ದಾರೆ ಗಾಡಿದು. ಸೊ ಗಾಡಿ ಪೂಜೆ ಎಲ್ಲ ಮಾಡಿ ಗಾಡಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಫ್ರೆಂಡ್ಸ್, ದೇವ್ರ ಪ್ರಸಾದ ಮಾಡಿ, ದೇವ್ರ ದೇವ್ರ ಪ್ರಸಾದ ಅಲ್ಲಿ ಊಟನೂ ಇರುತ್ತೆ. ಅದನ್ನೆಲ್ಲ ಮುಗಿಸಿ ನಾವೀಗ ಚಿಕ್ಕಮಂಗ್ಳೂರಿಂದ ಹೊಂಟಿದ್ದೀವಿ. ಅದು ನೋಡ್ಬೋದು ನೀವು, ಮಳೆ ಬರ್ತಾ ಇದೆ ಅಲ್ಲಿ. ಅಷ್ಟು ಕ್ಲೈಮೇಟ್ ತುಂಬ ಚೆನ್ನಾಗಾಗಿತ್ತು ಆವತ್ತು, ಮಳೆ ಬರ್ತಾ ಇತ್ತು ಫುಲ್. ನೋಡ್ಬೋದು ಹೊರಗಡೆ ನೀವು ಹೇಗೆ ಕ್ಲೈಮೇಟ್ ಆಗಿತ್ತು ಅಂತ ಹೇಳಿ. ಅಲ್ಲೇ ಒಂದು ಸ್ವಲ್ಪ ದೂರ ಬಂದು ನಾವು ಟೀ ಕುಡಿಯೋಣ ಅಂತ ಹೇಳಿ ಇಲ್ಲಿ ಹೋಟ್ಲಿಗೆ ಬಂದಿದ್ವಿ. ಸೊ ಟೀ ಕುಡಿದು ಒಂದು ಸ್ವಲ್ಪ ಸಂಜೆ ಆಗಿಬಿಟ್ಟಿತ್ತು ಅಷ್ಟರಲ್ಲೇ. ತಿಂಡಿ ಏನಾದ್ರು ತಿಂದು ಹೊರಡೋಣ ಮತ್ತೆ ಅಂತ ಹೇಳಿ ಹೊಂಟಿದ್ವಿ. ಯಾಕಂದರೆ ಕತ್ತಲೆ ಆಗಿಬಿಟ್ರೆ ಮತ್ತೆ ಅಲ್ಲಿ ಇಲ್ಲಿ ನಿಲ್ಸೋಕ್ಕೆ ಸರಿ ಆಗಲ್ಲ. ಸೊ ಟೀ ಕುಡಿದು ನಾವು ಅಲ್ಲಿಂದ ಹೋಗೋಣ ಅಂತ ಹೇಳಿ. ನೀವು ನೋಡ್ಬೋದು ಈ ವಿಡಿಯೋ ಫುಲ್ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಫುಲ್ ವೀಡಿಯೋನ ನೋಡಿ ಫ್ರೆಂಡ್ಸ್. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ತಿಪಟೂರು ಜಾತ್ರೆ.
ಇಷ್ಟು ಬೇಗ.